ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಮೆಟಾಬಲಿಸಮ್ ಒಂದು ಫಂಕ್ಷನ್ ರೇಟ್ ಇನ್ಕ್ರೀಸ್ ಮಾಡ್ಬೇಕಂದ್ರೆ ರೆಡ್, ರೆಡ್ಯೂಸ್ ಮಾಡಿ ಚೇಂಜ್ ಮಾಡ್ಬೇಕಂದ್ರೆ ಪಿಂಕ್. ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಮೆಟಾಬಲಿಸಮ್ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಅದನ್ನ ಕಡಿಮೆ ಮಾಡ್ಬೇಕಂದ್ರೆ pink. For example, menses flow ಜಾಸ್ತಿ ಹೋಗ್ತಾ ಇದೆ, ಆ ಡೈರೆಕ್ಷನ್ ಜಾಸ್ತಿ ಇದೆ, ಡೈರೆಕ್ಷನ್ ಚೇಂಜ್ ಮಾಡಬೇಕು, ಪಿಂಕ್. ಲೂಸ್ ಮೋಷನ್ ಡೈರೆಕ್ಷನ್ ಜಾಸ್ತಿ ಇದೆ, ಚೇಂಜ್ ಮಾಡಬೇಕು, ಪಿಂಕ್. ಅದೇ ಕಾನ್ಸ್ಟಿಪೇಷನ್, ಮೋಷನ್ ಆಗ್ತಾ ಇಲ್ಲ, ರೆಡ್. ಮೋಷನ್ ಆಗ್ಬೇಕು, ಮೆನ್ಸಸ್ ಆಗ್ಬೇಕು, ಯೂರಿನೇಷನ್ ಆಗ್ಬೇಕು, ರೆಡ್. ಈ ಡಯಾಬಿಟಿಕ್ ಪೇಷಂಟ್, ಇದು ಕಿಡ್ನಿ ಪೇಷಂಟ್ಗೆ ಯೂರಿನೇಷನ್ ಆಗ್ತಾ ಇರಲ್ಲ ಜಾಸ್ತಿ, ಅವ್ರಿಗೆ ರೆಡ್. ಡಯಾಬಿಟಿಕ್ ಪೇಷಂಟ್ಗೆ ಜಾಸ್ತಿ ಯೂರಿನೇಷನ್ ಆಗ್ತಿರುತ್ತೆ, ಅವ್ರಿಗೆ ಪಿಂಕ್. ಸೊ ನಿಮ್ಮ ದೇಹದಲ್ಲಿ ಯಾವುದೇ ಒಂದು ಮೆಟಾಬಲಿಸಮ್ ಒಂದು ಫಂಕ್ಷನ್ ರೇಟ್ ಇನ್ಕ್ರೀಸ್ ಮಾಡ್ಬೇಕಂದ್ರೆ ರೆಡ್, ರೆಡ್ಯೂಸ್ ಮಾಡಿ ಚೇಂಜ್ ಮಾಡ್ಬೇಕಂದ್ರೆ ಪಿಂಕ್. Got it? ದೈಹಿಕವಾಗಿ ಮಾನಸಿಕವಾಗಿ ಎರಡೂ ಕಡೆನೂ ಈ ರೆಡ್ ಕಲರ್ನ ಯೂಸ್ ಮಾಡ್ಬೋದು. ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ, ಸುಮಾರು ಜನ ಮನೆಯಿಂದ ಆಚೆ ಹೋಗ್ಬೇಕಾದ್ರೆ ರೆಡ್ ಯಾಕೆ ಹಚ್ಕೋತಾರೆ, ಕುಂಕುಮ ಯಾಕೆ ಹಚ್ಕೋತಾರೆ ಅಂತ. ಅಂದ್ರೆ ನನ್ ಮಗನೇ, ನಿನ್ ಕೆಲ್ಸ ಏನಾಯ್ತು ಅಷ್ಟೇ ಮಾಡ್ಕೊಂಡು ವಾಪಸ್ ಬಾ, ಅಲ್ಲಿ ಇಲ್ಲಿ ಊರ್ ತಿರ್ಗಕ್ ಹೋಗ್ಬೇಡ, ಬೇರೆ ಕೆಲ್ಸ ಮಾಡ್ಬೇಡ, ಮೈಂಡ್ ಡೈವರ್ಟ್ ಮಾಡ್ಕೋಬೇಡ, ಕಾನ್ಸಂಟ್ರೇಟಿವ್ ಆಗಿ ಅದೇ ಕೆಲ್ಸ ಮಾಡ್ಕೊಂಬಾ. ಅದೇ ಡೈರೆಕ್ಷನ್ ಆಗಿ ಹೋಗ್ಬೇಕಂದ್ರೆ ಏನ್ ಬೇಕು? ರೆಡ್ ಬೇಕು. ಅದನ್ನ ಆಚರಣೆ ರೂಪದಲ್ಲಿ ನಾವು ಕುಂಕುಮ ತಂದ್ವಿ ಅಲ್ವಾ? ಸೊ ಕುಂಕುಮ ಹಚ್ಕೊಳ್ಳಿ, ಒಳ್ಳೇದು, ಕಾನ್ಸಂಟ್ರೇಟ್ ಬರುತ್ತೆ.